ಹಾಯ್ ಹಲೋ ಆತ್ಮೀಯ ಬಂಧುಗಳೇ, ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ 76. ಈ ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ವಕ ವಕ ಎಂದು ಅವನು ಕಾಯುವ ಸುಸಂಧಿ. ಅವಕಾಶ. ದೊಡ್ಡವರ, ಜ್ಞಾನವೃದ್ಧರ, ವಯೋವೃದ್ಧರ ಹುಟ್ಟುಹಬ್ಬ. ವರ್ಧಂತಿ. 60,000 ಯೋಧರ ಗೆಲ್ಲಬಲ್ಲ, ಅನೇಕ ವ್ಯೂಹ ಒಡೆಯಬಲ್ಲ ಹೆಚ್ಚು ಬಂಡಿಯ ಯೋಧ. ಅತಿರಥ. ಅಬದ್ಧವಲ್ಲ, ಹೃದಯದಿಂದ ದೇಹ ಭಾಗಗಳಿಗೆ ರಕ್ತ ಸಾಗಿಸುವ ರಕ್ತನಾಳ. ಅಪಧಮನಿ. ಕಣ್ಣೆಸರಾಯಿತೆಂದು, ದೃಷ್ಟಿ ತಾಗಿದೆ ಎಂದು ಇಳೀತೆಗೆ. ನಿವಾಳಿಸು. ಎಡಕ್ಕೆ ಮನಸ್ಸು ತಿರುಗಿದರೆ ಕಾಣುವ ಕುಳ್ಳ ವಿಷ್ಣು ಅವತಾರಿ. ವಾಮನ. ಮೈಸೂರು ರಂಗಾಯಣದ ಬಯಲು ರಂಗಮಂದಿರ. ವನರಂಗ. ಹೊದೆಯಕ್ಕಲ್ಲ, ಉಣ್ಣೆ ರೇಷ್ಮೆ ಜರಿದಾರದಿಂದ ಮಾಡಿದ್ದು ಈ ಅಲಂಕಾರಿಕ ಕಾರ್ಪೆಟ್.
ರತ್ನಗಂಬಳಿ. ದಾರಿಯಲ್ಲಿ ನಿಂತು ಮಾಡುವ ಪ್ರತಿಜ್ಞೆ, ವಾಗ್ದಾನ. ಶಪಥ. ಪರಪರ ಎಂದು ವಂದಿಮಾಗಧರು ಮಾಡುವ ಮುಖಸ್ತುತಿ, ಸ್ತುತಿಪಾಠ. ಪರಾಕು. ಹೆಬ್ಬಾಳ ಸಿಲ್ಕ್ ಬೋರ್ಡ್ ನಡುವೆ ಬರುತ್ತದೆಯೇ ದೇವ ಅವಯವದಂಥ ಭೂಗರ್ಭ ಮಾರ್ಗ? ಸುರಂಗ. ಪಾಟಿನಲ್ಲಿ ರಮ್ಮಿಟ್ಟರೂ ತಪ್ಪದ ರಗಳೆ, ರಾದ್ಧಾಂತದ ಆಟ. ರಂಪಾಟ. ಕುವೆಂಪು ತಮ್ಮ ಕವನದಲ್ಲಿ ಅಂತಾರೆ, ನಿನ್ನ ಡ್ಯಾಶ್ದಂತೆ ನನ್ನ ಮನವಿರಲಿ. ಬಾಂದಳ. ನಾವಾಡುವ ನುಡಿಯೇ ಕನ್ನಡ ನುಡಿ, ಆದ್ದರಿಂದ ನಾವಿರುವ ತಾಣ ಆಗುವುದು ಹೀಗೆ. ಗಂಧದ ಗುಡಿ. ರಾಮನ ಮಗನನ್ನೂ ಅಂಕೆಯಲ್ಲಿ ಇಡಲು ಗಣಪತಿಯ ಕೈಗೆ ಇತ್ತದ್ದು. ಅಂಕುಶ. ಸಂಪರ್ಕಕ್ಕೆ ಬಂದರೆ ಹೊಸ ಜಾಡು ಸಿಕ್ಕಂತೆ ತಗಲಾಕಿಕೊಳ್ಳುವ ಸಾಂಕ್ರಾಮಿಕ ರೋಗ. ಅಂಟುಜಾಡ್ಯ. ಹುಟ್ಟಿನೊಂದಿಗೆ ತಕತಕ ಕುಣಿದು ಬರುವ ಗ್ರಹಗತಿಯ ಕುಂಡಲಿ.
ಜಾತಕ. ಚಂದ್ರ ಹಂತಗಳಲ್ಲೇ ಕಲೆ ಕಂಡರೆ ಇವಳಲ್ಲಿ ಕಾಣಬಾರದೆ? ಶಶಿಕಲಾ. ಅಕಟಕಟ, ಇದು ಒಂದು ಅಳತೆಯ ಕಾಡು. ಅಟವಿ. ಜೋರಾಗಿ ಅಬ್ಬರಿಸಿ ಗಹಗಹಿಸಿ ನಗು ಅಟ್ಟಣೆಯ ಮೇಲೆ. ಅಟ್ಟಹಾಸ. ತಲೆ ಮೇಲೆ ರಾಡಿ ಎರಚುವ ಬೆಂಗಳೂರು ಮಂಗಳೂರು ನಡುವಿನ ಬೆಟ್ಟ ಪ್ರದೇಶ. ಶಿರಾಡಿ ಘಟ್ಟ. ತಿರುಪತಿ ಗಿರಿವಾಸ ಒಲಿದ ಮನೆ ಮನೆ ಹೀಗೆ ಆಗುವುದೆಂದು ಅಂಬೋಣ. ಲಕ್ಷ್ಮೀ ನಿವಾಸ. ಹಾರಿ ಇಲ್ಲೇ ಇದ್ದೀವಿ. ಹಾಜರಿ. ಹೀಗೆ ತರಿಸು, ಹಾಗೆ ಹಂಚು, ಸರಬರಾಜು ಮಾಡು. ವಿತರಿಸು. ಸ್ನೇಹಿತರೆ, ನಮ್ಮ ವಾಹಿನಿ Trending Kannada 123ಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.